ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ನನ್ನ ದಿನವನ್ನು ಒಂದು ಲೋಟ ಬಿಸಿನೀರು ಕುಡಿದು ಸ್ಟಾರ್ಟ್ ಮಾಡಿದ್ದೇನೆ. ನಮ್ಮ ಈ ಹೂವಿಗೆ ನಮ್ಮ ನಮ್ಮೂರಲ್ಲಿ ಮಿಠಾಯಿ ಹೂವು ಅಂತ ಹೇಳ್ತಾರೆ. ನಿಮ್ಮ ಊರಲ್ಲಿ ಏನಂತ ಹೇಳ್ತಾರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮೊದಲಿಗೆ ಖಾಲಿ ಹೊಟ್ಟೆಗೆ ಪಪ್ಪಾಯ ಹಣ್ಣನ್ನು ತಿಂದೆ. ಇವತ್ತು ದೇವಸ್ಥಾನಕ್ಕೆ ಹೋಗೋದಿತ್ತು, ಹಾಗಾಗಿ ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಪ್ರಸಾದ ತಗೊಂಡು ಪೇಟೆಗೆ ಹೋಗಬೇಕಿತ್ತು. ನಂತರ ಪೇಟೆಗೆ ಹೊರಟೆ. ಸ್ವಲ್ಪ ಐಟಮ್ ಎಲ್ಲ ತಗೊಳ್ಳಿಕ್ಕಿತ್ತು, ತಗೊಂಡು ಮನೆಗೆ ಬಂದಿದ್ದೆ. ಇದು ರೋಡು ರಿಪೇರಿ ಕೆಲಸ ನಡೀತಾ ಇದೆ. ಸುಮಾರು ಒಂದು ಎರಡು ವರ್ಷ ಕಳೀತು ಅನ್ನಿಸ್ತದೆ ಉಂಟು. ಒಂದೆರಡು ವರ್ಷದಿಂದ ರೋಡ್ ಕೆಲಸ ನಡೀತಾನೇ ಇದೆ. ಇವತ್ತು ಆಗ್ತದೆ, ನಾಳೆ ಆಗ್ತದೆ. ಆದಷ್ಟು ಬೇಗ ಆಗಲಿ, ಮಳೆಗಾಲ ಬರೋ ಮೊದಲು ಆದರೆ ಒಳ್ಳೆಯದು. ಈಗ ಇವಾಗ ಧೂಳಿನ ಸಮಸ್ಯೆ, ನಂತರ ಕೆಸರು, ಹಾಗೆ ಹೀಗೆ ರೋಡೆಲ್ಲ ಗುಂಡಿ ಬಿದ್ದರೆ ಕಷ್ಟ ಆಗ್ತದೆ. ನಂತರ ನಾನು ಎ ಟಿ ಎಮ್ಗೆ ಹೋಗಿದ್ದೆ. ಎ ಟಿ ಎಮ್ಮಿಂದ ನಂತರ ಸ್ವಲ್ಪ ಕೆ ಬಿಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಬಿಲ್ಲಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸದ ಬಗ್ಗೆ ಮಾತಾಡಲಿಕ್ಕಿತ್ತು, ಹಾಗಾಗಿ ಅಲ್ಲಿ ಹೋಗಿದ್ದೆ. ಮನೆಗೆ ಬಂದು ಟೀ ಮಾಡಿಕೊಂಡು ರಸ್ಕು ಜೊತೆಗೆ ಟೀ ಕುಡ್ದಿದ್ದೇನೆ. ನಂತರ ಸಂಜೆ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡಿದ್ದೆ ನಾನು. ಮೀಶೋದಿಂದ ಒಂದು ಪಾರ್ಸೆಲ್ ಬಂದಿತ್ತು. ಮಗುಗೆ ನಾನೊಂದು ಬುಕ್ ಆರ್ಡ್ರ್ ಮಾಡಿದ್ದೆ. ಇದರಲ್ಲಿ ಪಿಕ್ಚರ್ ಸಮೇತ ಹೆಸರುಗಳು ಇಂಗ್ಲೀಷಲ್ಲಿ ಹಿಂದಿಯಲ್ಲೆಲ್ಲ ಇರ್ತದೆ. ಫ್ರೂಟ್ಸು, ವೆಜಿಟೇಬಲ್, ಬರ್ಡ್ಸ್. ಅದರ ಈಗ ನನ್ನ ಮಗ ಏಳು ತಿಂಗಳು ನಡೀತಾ ಇದೆ. ಅವನು ಸ್ವಲ್ಪ ಸ್ವಲ್ಪ ಪಿಕ್ಚರ್ಸನ್ನು ನೋಡಲಿಕ್ಕೆ ಗುರ್ತಿಡಲಿಕ್ಕೆ ಕಲ್ತ್ಕೊಂಡಿದ್ದಾನೆ. ಹಾಗಾಗಿ ಈ ಬುಕ್ ಅವನಿಗೆ ಯೂಸ್ ಆಗ್ತದೆ ಅಂತ ಅಂದ್ಕೊಂಡು ನಾನು ಬೈ ಮಾಡಿದ್ದು. ಇದಕ್ಕೆ ಒನ್ ತರ್ಟಿ ಫೈವ್ ಏನೋ ಕೊಟ್ಟಿದ್ದೆ ನಾನು. ಚೆನ್ನಾಗಿದೆ ಬುಕ್ಕು, ಇಷ್ಟ ಆಯಿತು. ನಾನು ಲಾಸ್ಟ್ ಇಯರ್ ಕುದುರೆಮುಖ ಅಂದರೆ ಕಳಸಕ್ಕೆ ಹೋಗಿದ್ವಿ, ರೋ ಕುದುರೆಮುಖ ರೋಡಿಂದ ಕಳಸಕ್ಕೆ ಹೋಗಿದ್ವಿ. ಆವಾಗ ನಾನು ಕುದುರೆಮುಖ ರೋಡನ್ನ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನ ಈಗ ನಾನು ಅಟ್ಯಾಚ್ ಮಾಡಿದ್ದೇನೆ. ಅಂದರೆ ಇವಾಗ ಅಲ್ಲಿ ರಿಸ್ಟ್ರಿಕ್ಷನ್ ಇದೆ, ಈಗ ಹೋಗಲಿಕ್ಕಿಲ್ಲ ಕುದುರೆಮುಖ ರೋಡಿಂದ. ಆವಾಗ ಹೋಗಿದ್ದು ನಾವು. ತುಂಬ ಕಾಡಿರುವ ಜಾಗ ಇದು. ಇಲ್ಲಿ ತುಂಬ ಬಗೆಯ ಪ್ರಾಣಿಗಳು ಅಲ್ಲಲ್ಲೇ ಓಡಾಡ್ತಾ ಇರ್ತವೆ. ವಾತಾವರಣ ತುಂಬ ತುಂಬ ವಾತಾವರಣ ಕೂಡ ತುಂಬ ತಂಪಾಗಿತ್ತು. ತುಂಬ ಹುಷಾರಾಗಿರಬೇಕು, ಗಾಡಿಗಳೆಲ್ಲ ಬರುವುದಿಲ್ಲ ಆ ಕಡೆ. ಈಗ ಯಾರನ್ನು ಬಿಡ್ತಾ ಇಲ್ಲ ಆ ಕಡೆಯಿಂದ ಹೋಗಲಿಕ್ಕೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.